ಆತ್ಮೀಯರೇ, ಇವತ್ತಿನ ಈ ಒಂದು ಅವಧಿಯಲ್ಲಿ ದೇಶದ ಪ್ರಧಾನಮಂತ್ರಿ ಆದಂತ ನರೇಂದ್ರ ಮೋದಿ ಅವರ ಬಗ್ಗೆ ಮಾಹಿತಿಯನ್ನ ಕೆಲವೊಂದು ಮಾಹಿತಿಯನ್ನ ಹಂಚಿಕೊಳ್ಳುವಂತ ಪ್ರಯತ್ನವನ್ನ ಮಾಡಲಾಗ್ತದೆ. ಅದರಲ್ಲಿ ವಿಶೇಷವಾಗಿ ನರೇಂದ್ರ ಮೋದಿ ಅವರು ಎರಡ್ ಸಾವಿರದ ಹದ್ ಹದಿನಾಲ್ಕರಿಂದ ಈಗ ಪ್ರೆಸೆಂಟ್ ಆಗಿ ಎರಡ್ ಸಾವಿರದ ಇಪ್ಪತ್ತೈದು ಏನಿದೆಯಲ್ಲ, ಅಧಿಕಾರವನ್ನ ವಹಿಸಿಕೊಂಡ ನಂತರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಅಂದ್ರೆ ಬೇರೆ ದೇಶಗಳ ಅತ್ಯುನ್ನತ ಪ್ರಶಸ್ತಿಗಳನ್ನ ಪಡೆದುಕೊಂಡಂತ ಸಾಲಿನೊಳಗ ನರೇಂದ್ರ ಮೋದಿ ಅವರ ಸ್ಥಾನ ಬಹಳ ಉತ್ತಮವಾಗಿದೆ. ಹೆಚ್ಚು ಕಡಿಮೆಯಾಗಿ ವಿದೇಶಗಳಿಂದ ಮೋದಿರವರು ಇಪ್ಪತ್ತೈದು ಅಂತಾರಾಷ್ಟ್ರೀಯ ಅಥವಾ ವಿವಿಧ ದೇಶಗಳ ಅತ್ಯುನ್ನತ ಪ್ರಶಸ್ತಿಗಳನ್ನ ಪಡೆದುಕೊಳ್ಳುವಂತ ಕೆಲಸವನ್ನ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಹೀಗಾಗಿ ಆ ಇಪ್ಪತ್ತೈದು ದೇಶಗಳು ಯಾವುವು, ಯಾವ ಪ್ರಶಸ್ತಿಯನ್ನ ಪಡೆದುಕೊಳ್ಳಲಾಗಿದೆ ಎಂಬುವ ಸಂಪೂರ್ಣ ಮಾಹಿತಿಯನ್ನ ಈ ಒಂದು ವಿಡಿಯೋನಲ್ಲಿ ಕಲೆ ಹಾಕುವಂತ ಪ್ರಯತ್ನವನ್ನ ಮಾಡಲಾಗಿದೆ. ಆದಷ್ಟು ಈ ವಿಡಿಯೋನ ನೀವೇ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕನ್ ಕ್ಲಿಕ್ ಮಾಡ್ರಿ. ಆಮೇಲೆ ಕೊನೆಗೆ ವಿಡಿಯೋಗೆ ಲೈಕ್ ಅನ್ನ ಪಟ ಪಟ ಅಂತೇಳಿ ಮಾಡ್ರಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನರೇಂದ್ರ ಮೋದಿರವರು ಪಡೆದುಕೊಂಡಂತ ಅತ್ಯುನ್ನತ ಪ್ರಶಸ್ತಿ ಕಿಂಗ್ ಅಬ್ದುಲ್ ಹಫೀಜ್ ಸಾಸ್ ಅಂತೇಳಿ. ಇದು ಸೌದಿ ಅರೇಬಿಯಾದ ಅತ್ಯುನ್ನತ ಪ್ರಶಸ್ತಿ. ಈ ಒಂದು ಪ್ರಶಸ್ತಿಯನ್ನ ಮೋದಿರವರು ಮಾಡ್ತಾರೆ ಏಪ್ರಿಲ್ ಮೂರು ಎರಡ್ ಸಾವಿರದ ಹದಿನಾರರಂದು ಸೌದಿ ಅರೇಬಿಯಾ ಇವರಿಗೆ ಕೊಡುವಂತ ಕೆಲಸವನ್ನ ಮಾಡ್ತದೆ. Second one, State Order of Ghazi Amir Amanullah Khan ಅಂತೇಳಿ. ಇದು ಅಫ್ಘಾನಿಸ್ತಾನದ ಅತ್ಯುನ್ನತ ಪ್ರಶಸ್ತಿಯಾಗಿದ್ದು, ಈ ಪ್ರಶಸ್ತಿಯನ್ನ ಮೋದಿರವರಿಗೆ ಜೂನ್ ನಾಲ್ಕು ಎರಡ್ ಸಾವಿರದ ಹದಿನಾರನೇ ಇಸ್ವಿಯಲ್ಲಿ ಮೋದಿರವರಿಗೆ ಕೊಡಮಾಡಲಾಗುತ್ತದೆ. ಒಂದು ಸೌದಿ ಅರೇಬಿಯಾ, ಇನ್ನೊಂದು ಯಾವುದು? ಅಫ್ಘಾನಿಸ್ತಾನ. ನೆಕ್ಸ್ಟ್ ಒನ್, ಇನ್ನೊಂದು ಪ್ರಶಸ್ತಿ ಗ್ರ್ಯಾಂಡ್ ಕಾಲರ್ ಪ್ರಶಸ್ತಿ ಅಂತೇಳಿ. ಇದು ಪ್ಯಾಲೆಸ್ಟೀನ್ ದೇಶದ ಅತ್ಯುನ್ನತ ಪ್ರಶಸ್ತಿಯಾಗಿದ್ದು, ಈ ಒಂದು ಅವಾರ್ಡ್ ಅನ್ನ ಫೆಬ್ರವರಿ ಹತ್ತು ಎರಡ್ ಸಾವಿರದ ಹದಿನೆಂಟಕ್ಕ ಮೋದಿರವರಿಗೆ ಕೊಡಲು ಆಗ್ತದೆ. ಇನ್ನೊಂದು ಆರ್ಡರ್ ಆಫ್ ನಿಸಾನ್ ಇಜುದ್ದೀನ್ ಅಂತೇಳಿ. ಇದು ಮಾಲ್ಡೀವ್ಸ್ ದೇಶದ ಅತ್ಯುನ್ನತ ಪ್ರಶಸ್ತಿಯಾಗಿದ್ದು, ಈ ಪ್ರಶಸ್ತಿಯನ್ನ ಜೂನ್ ಎಂಟು ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಮಾಡ್ತಾರ ಮೋದಿರವರಿಗೆ ಕೊಡಲಾಗುತ್ತದೆ. Next one, Order of the Renaissance ಅಂತೇಳಿ. ಇದು ಬಹ್ರೇನ್ ದೇಶದ ಅತ್ಯುನ್ನತ ಪ್ರಶಸ್ತಿಯಾಗಿದ್ದು, ಈ ಒಂದು ಅವಾರ್ಡ್ ಅನ್ನ ಆಗಸ್ಟ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಮೋದಿರವರಿಗೆ ಕೊಡಲಾಗ್ತದೆ. ಇನ್ನೊಂದು ಲೀಜನ್ ಆಫ್ ಮೆರಿಟ್ ಅಂತೇಳಿ. ಇದು ಯುನೈಟೆಡ್ ಸ್ಟೇಟ್ಸ್ ನ ಅತ್ಯುನ್ನತ ಪ್ರಶಸ್ತಿಯಾಗಿದ್ದು, ಈ ಒಂದು ಅವಾರ್ಡ್ ಅನ್ನ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತಕ್ಕ ಮೋದಿರವರಿಗೆ ಕೊಡಲಾಗುತ್ತದೆ. Next one, ಇನ್ನೊಂದು ಆರ್ಡರ್ ಆಫ್ ಸ್ಟೇಟ್ ಅಂತೇಳಿ, ಇದು ರಷ್ಯಾ ದೇಶದ ಅತ್ಯುನ್ನತ ಪ್ರಶಸ್ತಿಯಾಗಿದ್ದು, ಈ ಒಂದು ಅವಾರ್ಡನ್ನ ಜುಲೈ ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮೋದಿ ಅವರು ಪಡೆದುಕೊಳ್ತಾರೆ. ಇನ್ನೊಂದು Order of the the Druk Gyalpo ಅಂತೇಳಿ, ಇದು ಭೂತಾನ್ ದೇಶದ ಅತ್ಯುನ್ನತ ಪ್ರಶಸ್ತಿಯಾಗಿದ್ದು, ಈ ಒಂದು ಅವಾರ್ಡನ್ನ ಮೋದಿರವರು ಮಾರ್ಚ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪಡೆದುಕೊಳ್ಳುವಂತ ಕೆಲಸವನ್ನ ಮಾಡ್ತಾರೆ. ಅದಾದ್ಮೇಲೆ next one, the Order of Logohu ಅಂತೇಳಿ, ಇದು ಪಪುವಾ ನ್ಯೂ ಗಿನಿಯಾ ದೇಶದ ಅತ್ಯುನ್ನತ ಪ್ರಶಸ್ತಿಯಾಗಿದ್ದು, ಈ ಒಂದು ಅವಾರ್ಡನ್ನ ಮೇ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಮೋದಿರವರಿಗೆ ಕೊಡಲಾಗುತ್ತದೆ. Next one, Order of the Zayed ಅಂತೇಳಿ, ಇದು ಯು ಎ ದೇಶದ ಅತ್ಯುನ್ನತ ಪ್ರಶಸ್ತಿಯಾಗಿದ್ದು, ಈ ಒಂದು ಅವಾರ್ಡನ್ನ ಆಗಸ್ಟ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಮಾಡ್ತಾರೆ ಮೋದಿ ಅವರಿಗೆ ಕೊಡಲಾಗುತ್ತದೆ. Next one, Companion of the Order of Fiji ಅಂತೇಳಿ, ಇದು ಫಿಜಿ ದೇಶದ ಅತ್ಯುನ್ನತ ಪ್ರಶಸ್ತಿಯಾಗಿದ್ದು, ಇದು ಮೇ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಈ ಒಂದು ಅವಾರ್ಡನ್ನ ಕೊಡಲಾಗುತ್ತದೆ. ನೆಕ್ಸ್ಟ್ ಒನ್, ಎಬಕಲ್ ಅಂತೇಳಿ, ಇದು ಪಲವೋ ದೇಶದ ಅತ್ಯುನ್ನತ ಪ್ರಶಸ್ತಿಯಾಗಿದ್ದು, ಈ ಒಂದು ಪ್ರಶಸ್ತಿಯನ್ನ ಮೇ ಎರಡ್ ಸಾವಿರದ ಇಪ್ಪತ್ತ್ ಮೂರನೆಯಲ್ಲಿ ಮೋದಿರವರಿಗೆ ಕೊಡಲಾಗ್ತದೆ. Next one, Order of the the Nile ಅಂತೇಳಿ, ಇದು ಈಜಿಪ್ಟ್ ದೇಶದ ಅತ್ಯುನ್ನತ ಪ್ರಶಸ್ತಿಯಾಗಿದ್ದು, ಈ ಒಂದು ಪ್ರಶಸ್ತಿಯನ್ನ ಜೂನ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿವರೆಗೆ ಮೋದಿರವರಿಗೆ ಕೊಡಲಾಗುತ್ತದೆ. Next one, Grand Grand Cross of the Legion of Honour ಅಂತೇಳಿ, ಇದು ಫ್ರಾನ್ಸ್ ದೇಶದ ಅತ್ಯುನ್ನತ ಪ್ರಶಸ್ತಿಯಾಗಿದ್ದು, ಈ ಒಂದು ಅವಾರ್ಡನ್ನ ಜುಲೈ ಹದಿಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೋದಿರವರಿಗೆ ಕೊಡಲಾಗ್ತದೆ. ಇನ್ನೊಂದು Grand Cross of the Order of Honour ಅಂತೇಳಿ, ಇದು ಗ್ರೀಸ್ ದೇಶದ ಅತ್ಯುನ್ನತ ಪ್ರಶಸ್ತಿಯಾಗಿದ್ದು, ಈ ಒಂದು ಅವಾರ್ಡ್ನ ಆಗಸ್ಟ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯೊಳಗ ಈ ಒಂದು ಅವಾರ್ಡನ್ನ ಕೊಡಲಾಗುತ್ತದೆ. Next one, Grand Commander of the Order of the Niger ಅಂತೇಳಿ, ಇದು ನೈಜೀರಿಯಾ ದೇಶದ ಅತ್ಯುನ್ನತ ಪ್ರಶಸ್ತಿಯಾಗಿದ್ದು, ಇದನ್ನು ನವೆಂಬರ್ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯೊಳಗ ಮೋದಿರವರಿಗೆ ಕೊಡಲಾಗುತ್ತದೆ. ನೆಕ್ಸ್ಟ್ ಒನ್, ಡೊಮಿನಿಕಾ ಗೌರವ ಅಂತೇಳಿ, ಇದು ಡೊಮಿನಿಕಾ ದೇಶದ ಅತ್ಯುನ್ನತ ಪ್ರಶಸ್ತಿಯಾಗಿದ್ದು, ಈ ಒಂದು ಅವಾರ್ಡನ್ನ ನವೆಂಬರ್ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯೊಳಗ ಮೋದಿರವರಿಗೆ ಕೊಡಲಾಗುತ್ತದೆ. Next one, Order of the Excellence ಅಂತೇಳಿ ಇದು ಗಯಾನ ದೇಶದ ಅತ್ಯುನ್ನತ ಪ್ರಶಸ್ತಿಯಾಗಿದ್ದು, ಈ ಒಂದು ಅವಾರ್ಡನ್ನ ನವೆಂಬರ್ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯೊಳಗೆ ಮೋದಿರವರಿಗೆ ಕೊಡಲಾಗುತ್ತದೆ. Next one, Order of Freedom Barbados ಅಂತೇಳಿ ಇದು ಬಾರ್ಬಡೋಸ್ ದೇಶದ ಅತ್ಯುನ್ನತ ಪ್ರಶಸ್ತಿಯಾಗಿದ್ದು, ಈ ಒಂದು ಅವಾರ್ಡನ್ನ ನವೆಂಬರ್ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯೊಳಗೆ ಮೋದಿರವರಿಗೆ ಕೊಡಲಾಗುತ್ತದೆ. Next one, Kuwait Mubarak Al Kabeer ಅಂತೇಳಿ ಇದು ಕುವೈತ್ ದೇಶದ ಅತ್ಯುನ್ನತ ಪ್ರಶಸ್ತಿಯಾಗಿದ್ದು, ಈ ಒಂದು ಅವಾರ್ಡ್ನ ಡಿಸೆಂಬರ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಒಳಗ ಮೋದಿರವರಿಗೆ ಕೊಡಲಾಗುತ್ತದೆ. Next one, Order of the Star and Key ಅಂತೇಳಿ ಇದು ಮಾರಿಸಸ್ ದೇಶದ ಅತ್ಯುನ್ನತ ಪ್ರಶಸ್ತಿಯಾಗಿದ್ದು, ಇದನ್ನ ಮಾರ್ಚ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿ ಒಳಗ ಮೋದಿರವರಿಗೆ ಕೊಡಲಾಗುತ್ತದೆ. ನೆಕ್ಸ್ಟ್ ಒನ್, ಶ್ರೀಲಂಕಾ ಮಿತ್ರ ವಿಭೂಷಣ ಅಂತೇಳಿ ಇದು ಶ್ರೀಲಂಕಾ ದೇಶದ ಅತ್ಯುನ್ನತ ಪ್ರಶಸ್ತಿಯಾಗಿದ್ದು, ಇದನ್ನ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೊಡಲಾಗ್ತದ. Next one, Order of Makarios three ಅಂತೇಳಿ ಇದು ಸೈಪ್ರಸ್ ದೇಶದ ಅತ್ಯುನ್ನತ ಪ್ರಶಸ್ತಿಯಾಗಿದ್ದು, ಇದನ್ನ ಮಾರ್ಚ್ ಹದಿನಾರು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಒಳಗ ಮೋದಿರವರಿಗೆ ಕೊಡಲಾಗುತ್ತದೆ. Next one, Order of the Star of Ghana ಅಂತೇಳಿ ಇದು ಘಾನಾ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾಗಿದ್ದು, ಇದನ್ನ ಈಗ ಮೊನ್ನೆ ತಾನೇ ಜುಲೈ ಎರಡು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಒಳಗ ಮೋದಿರವರಿಗೆ ಈ ಒಂದು ಪ್ರಶಸ್ತಿಯನ್ನ ಕೊಡಲಾಗ್ತದ. ಇನ್ನೊಂದು Order of Republic of Trinidad ಅಂತೇಳಿ ಇದು ಟೊಬೊಗೊ ಟ್ರಿನಿಡಾಡ್ ಟೊಬೊಗೊ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾಗಿದ್ದು, ಈ ಒಂದು ಅವಾರ್ಡನ್ನ ಜುಲೈ ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಒಂದು ಅವಾರ್ಡನ್ನ ಕೊಡಲಾಗ್ತದೆ. ಹೀಗಾಗಿ ಮೋದಿರವರು ಎರಡ್ ಸಾವಿರದ ಹದಿನಾಲ್ಕರಿಂದ ಅಧಿಕಾರವನ್ನು ಸ್ವೀಕರಿಸಿದ ನಂತರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಟ್ಟು ಇಪ್ಪತ್ತೈದು ದೇಶಗಳ ಅತ್ಯುನ್ನತ ಪ್ರಶಸ್ತಿಗಳನ್ನ ಪಡೆದುಕೊಂಡಂತ ವ್ಯಕ್ತಿ. ಅವು ಯಾವ ಪ್ರಶಸ್ತಿ, ಯಾವ ದೇಶ ಅಂತೇಳಿ ಸಂಪೂರ್ಣವಾಗಿ ಈ ಒಂದು ಅವಧಿಯಲ್ಲಿ ಚರ್ಚೆ ಮಾಡಲಾಗಿದೆ. ಮುಂದಿನ ಒಂದು ಅವಧಿಯಲ್ಲಿ ಮತ್ತೊಂದು ವಿಶೇಷ ಮಾಹಿತಿಯನ್ನ ಇಟ್ಟುಕೊಂಡು ಮುಂದೆ ಭೇಟಿ ಆಗ್ತಾನೆ. ನಮಸ್ಕಾರ, thank you. ಆದಷ್ಟು ವಿಡಿಯೋನ ಸ್ನೇಹಿತರಿಗೆ ಮಾಡಬೇಕು, ನಿಮ್ಮ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡಿ. ನೀವೆಷ್ಟು ಸಪೋರ್ಟ್ ಮಾಡ್ತೀರಲ್ಲ ಅಷ್ಟು ಹೆಚ್ಚಿನ ವಿಡಿಯೋಗಳನ್ನ ನನ್ನ ಒಂದು ಯೂಟ್ಯೂಬ್ ಚಾನಲ್ ನೀವು ಕಾಣ್ಬೋದು.